ಶಿಷ್ಯ ಒಂದು ಎಂಟು ದಿವಸ ನಾ ಊರಿಗೆ ಹೋಗ್ತಾ ನಿನ್ನ ಮನೆ ಅಲ್ಮರೆಗಳು ಹ್ಞೂ ಅಪ್ಪ ಅತ್ತ ತೊಗೊಂಡು ತೊಗೊಂಡೋಗಿ ಅಲ್ಮರಗೆ ಇಟ್ಟ ಇಟ್ಟುಕೊಳ್ಳೋಣ ದಿನ್ನ ಗುರುವಿಗೆ ಏನು ಬೇಡ್ತಾನದೆಲ್ಲ ಮಾಡ್ತೀನಿ ಸಾವ ಏನು ಬೇಡ್ತಾನದ ಮಾಡ್ತೀನಿ ಸಾವ ಅವಂದ್ರಿಂದ ಏ ಇವತ್ತು ಅಡಿಗೆ ಭಾರಿ ಆಗಿತ್ತು ನೋಡು ಮಲ್ಲಣ್ಣ ಅಂದ್ಕೊಳ್ಳಣ ಎಪ್ಪಯ್ಯ ನಂದೇನದೇ ಅಪ್ಪ ಎಲ್ಲ ನಿನ್ನ ಪಾದ ಪುಣ್ಯನಾಂಗ ಮಾಡ ಎಲ್ಲ ನಿನ್ನ ಪಾದ ಪುಣ್ಯ ಕಡೆಗೆ ಹದಿನೈದು ದಿವಸ ಆದ್ಮೇಲೆ ನಾನು ನಡೀತೀನಿ ಪಾಯಿನ್ನ ಮಡಿದ ಕಡೆ ಯಾರು ಇಲ್ಲ ನಿನ್ನ ಅವ್ರು ನಾ ಪಾದ್ರ ಕ್ಷಿ ಇಡ್ಲಾಕೊಟ್ಟಿನ ಕೊಡೋನು ಎಪ್ಪ ಬಂದು ನಾನು ದಿನ ಹೇಳ್ತಿದ್ದಾನೇ ಏನು ಹೇಳ್ತಿದ್ದಿ ಎಲ್ಲ ನಿನ್ನ ಪಾದ ಪುಣ್ಯ ಮತ್ತು ಪಾದ ಪುಣ್ಯ ಅಂದ್ರೆ ಏನು ಹೊಂದವ ಅವೇ ಮಾರಿನಿ ನಿನಗೆ ಮುಣಿಸ್ಲಾಕಿನಿ ಅಂದವ ಗುರುವಿನ ಪಾದರಾಕ್ತಿನೇ ಮಾರಿ ಬಂದು ಮೂಳು ಕಣ್ಣು ಕೊಟ್ಟೈತೆ ಮೂಳು ಸಾವಿರದ ಏನ್ರಿ ಹಾಂ ಯಾವನೋಬ್ಬ ಲಿಂಗ ದೀಕ್ಷೆ ಮಾಡ್ಕೊಂಡು ಲಿಂಗ ದೀಕ್ಷೆ ಮಾಡ್ಕೊಳಗೆ ಅನ್ನಿಸ್ತಾರಿಲ್ಲರಿ ಏನ್ರಿ ಹೇಳ್ತಾರಿಲ್ಲ ನಿನ್ನ ತನು ಮನ ಧನ ಗುರುವಿಗೆ ಅಂದ ಅರ್ಪಣೆ ಮಾಡೀನಿ ಎತ್ತಿಕೊಂಡ ನಾನು ಹಾಂ ಗುರುಗಳು ಅನಿಸಿದ್ರ ಅನ್ನ ಅಂದ್ಬಿಡಕಿಂದ ಮುಂದೆ ಅವನಿಗೆ ಲಿಂಗ ದೀಕ್ಷೆ ಮಾಡಿದ್ರು ಎಲ್ಲ ಆಯ್ತು ಮುಂದೆ ಒಂದು ಐದಾರು ತಿಂಗ್ಳು ಬಿಟ್ಟು ಅವ ಏನು ಲಿಂಗ ದೀಕ್ಷೆ ಮಾಡ್ಕೊಂಡಿದ್ದ ಗುರು ಉಪದೇಶ ತಗೊಂಡಿದ್ದಲ್ಲ ಅವನು ಹೊಲ್ದಾಗ ಹುಣಸಿ ಗಿಡ ಆಯ್ತು ಪಾಪ ಗುರುಗಳು ಮಠಕ್ಕೆ ಅಂದ ಹುಣಸಿಕೆ ಬೇಕತ್ತಂದು ಅವನು ನಾಲ್ಕು ಹುಣಸಿಕೆ ಕಟ್ಕೊಂಡ್ರೈತತ್ತ ಗಿಡ ಹತ್ತಾರ ಇವ ಶಿಷ್ಯ ಕೆಳಗೆ ಬಂದ ಕೆಳಗೆ ಬಂದು ಯಾವ ಹೊಲೇ ಅವ ಅನ್ನ ಏ ನಾಯಿ ನೋ ನಿನ್ನ ಗುರು ಯಾವ ಗುರು ಒಲೆ ಅಂದ ಏ ನಿನಗೆ ಉಪದೇಶ ಮಾಡಿದ ಗುರು ನೀ ಉಪದೇಶಕ್ಕೆ ಮಾಡಲಿಕ್ಕೆ ಏನಕ್ಕೆ ಮಾಡ ಮೊದಲು ಕೆಳಗೆ ಮಾನಿ ಅಲ್ಲೋ ನೀ ಮತ್ತೆ ಉಪದೇಶ ಮಾಡಕ್ಕೆ ಹೇಳಿದಿಲ್ಲ ತನು ಮನ ಧನ ಎಲ್ಲ ನಿನಗೆ ಕೊಡ್ತೀನಿ ಅಂತ ಹೇಳಿದಿಲ್ಲ ಹೌದು ತನು ಮನ ಧನ ಕೊಡ್ತೀನಿ ಅಂತೇಳಿ ನಾನು ಹುಣಸಿಕೆ ಕೊಡ್ತೀನಿ ಅಂತೇಳಿ ನಾ ತನು ದನ ಕೊಡ್ತೀನಿ ಹೇಳಿ ನಾನು ಹುಣಸಿಕೆ ಕೊಡ್ತೀನಿ ಹೇಳಿನಿ ನೀ ಹಿಂಗೆ ಬಾ ನೀ ಮೆಣ ಹುಣಸಿಕಾಯಿ ಮೆಣಸಿನಕಾಯಿ ಅಂತೇಳಿ ಬಂದೆ ನಿನ್ನ ಉಪದೇಶ ಬೇಡ ಏನು ಬಾ ನಿನ್ನ ನೀನು ತಗೊಂಡು ಏನು ರೀ ಇಂಥ ಗುರು ಶಿಷ್ಯರು ಇವತ್ತಿನ ದಿನಮಾನದಾಗ ಯಾವತ್ತಿನ ದಿನಮಾನ ಒಬ್ಬ ಗುರು ಅವ ಎಟ್ರ ಮಟ್ಟಿಗೆ ಎತ್ತಿಕೊಂಡದ ಕೇಳಿದ್ರೆ ಮಾನಿಂಟ್ರಿ ದಿಡು ಯಾಕೋ ಸಣ್ಣ ಸಣ್ಣಲ್ಲಾಗತ್ತ ಏನಾಗಿದೆ ನೋಡ್ಕೋ ಏನ್ರಿ ನಮ್ಮನ್ನೆಲ್ಲ ದೇವರನ್ನಾಗಿ ಅಂತ ತಯಾರು ಮಾಡ್ತಾನೆ ಬಂತಲ್ಲಿ ಯಾಕಲ್ಲಿ ಏನಿದೆ ಯೂಸಗಿದೆ ಕಟ್ಟಿಗೆ ಕಟಿಗೆ ತುರ್ಕು ಸೆಟ್ಟಿಂಗ್ ಇರ್ತಾನ ಏನು ರೀ ಒಬ್ಬ ಗುರು ಏನು ಕೆಲಸ ಮಾಡ್ತಾನೆ ತಿಳ್ಕೊಂಡ ಕೇಳಿದ್ರೆ ನಾವು ನರಮಾನವರಾಗಿರ್ತಕ್ಕಂಥವರನ್ನು ದೇವರ ದೇವಮಾನವನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯನ ಒಬ್ಬ ಗುರುವಿನ ಹತ್ರ ಇರ್ತದೆ ನಾವು ದೇವರಾಗಬೇಕಾದ್ರೆ ನಾವು ಎಷ್ಟು ಕಷ್ಟ ಪಡಬೇಕು ಅದನ್ನ ಮೊದಲು ನಾವು ತಿಳ್ಕೊಬೇಕಲ್ರಿ ಗುರುವಿನ ಮನಸ್ಸಿಂದ ಒಲಿಸ್ಕೋಬೇಕು ಗುರುವಿನ ಪ್ರೀತಿ ಸಂಪಾದನೆ ಮಾಡಬೇಕು ಆ ಗುರುವಿನಲ್ಲಿ ಇರ್ತಕ್ಕಂಥ ಧ್ಯಾನ ಅಂತಕ್ಕಂಥ ಪಡಿಬೇಕಾಗಿತ್ತು ಅಂತ ತಿಕೊಂಡಂದ್ರೆ ಸುಮ್ಮನೆ ನಾನು ನಿಮಗೊಂದು ಉದಾಹರಣೆ ಹೇಳ್ತೀನಿ ಇಲ್ಲೇ ನಮ್ಮ ಭಾಗದಾಗಿ ನಡೆದಿರ್ತಕ್ಕಂಥದ್ದು ಇವತ್ತು ನಮ್ಮಲ್ಲಿ ಕನ್ನೊಳ್ಳಿ ಒಳಗಿಂದ ದೊಡ್ಡಪ್ಪ ಮಹಾರಾಜರ ಮಟ್ಟ ಹತ್ತಿಕೊಂಡಾಯ್ತು ನಾ ಮೊದಲಂದ ಅದೇ ಮಠಕ್ಕೆ ಇದ್ದವ ನಾನು ನಾ ಕಲ್ಕೋತ ಈ ಕಡೆ ಬರಲಿಲ್ಲ ಮತ್ತೆ ಬೇರೆ ಕಡೆ ಮಠಕ್ಕ ಆದನಾ ದೊಡ್ಡಪ್ಪ ಮಹಾರಾಜರ ಇದ್ರು ಅವತ್ತಿನ ದಿನಮಾನದೊಳಗೆ ಇವ್ರು ಯಾರ್ಯಾರು ಹತ್ತುಕೊಂಡ ಕೇಳಿದ್ರ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಲಚ್ಚಣ್ಣ ಸಿದ್ದಪ್ಪ ಮಹಾರಾಜ ಅಂದ್ರಿ ಕವದೆಪ್ ಮಹಾರಾಜ ಕೃಷ್ಣಪ್ಪ ಮಹಾರಾಜ ತಗೊಂಡ್ ಇವ್ರು ನಾಲ್ಕು ಮಂದಿ ಯಾರು ಶಿಷ್ಯರು ಹತ್ತುಕೊಂಡ ಕೇಳಿದ್ರ ಬಂತನಾಳ ಶಂಕರ್ಲಿಂಗ ಶಿವಗೊಳಿ ಶಿಷ್ಯರು ಇವರು ಕಲ್ಪನೆ ಇರಲಿ ನಿಮಗೆ ಒಬ್ಬ ಗುರುವಿನಿಂದ ನಾವು ಪಡಿಬೇಕಾಗಿತ್ತು ಅಂದ್ರೆ ನಾವು ದೇವರಾಗಬೇಕಾಗಿತ್ತು ಅಂತಂದ್ರೆ ನಾವೆಲ್ಲ ಏಟು ಕಷ್ಟಪಡ್ಬೇಕು ಏನ್ರಿ ಓದ್ ಕೂಡ ನಮಗೆ ಒಳಗ ಲಿಂಗ ಕಟ್ರಿ ಇವ್ರು ಕೂಡ ಅಂದ ಕೂಡ ಹಂಗೆ ಕಾಣಕ ನಾ ಹಿಂದೆ ಪೇಪರ್ನಾಗ ಓದಿದ್ದೆ ವಿಮಾನದಾಗ ಲಿಂಗ ದೀಕ್ಷೆ ಮಾಡೋದ್ರ ಹತ್ರ ಕುಣಿಸಿ ಬಂದಿತ್ತು ವಿಮಾನದಾಗ ಲಿಂಗ ದೀಕ್ಷೆ ಮಾಡ್ತಾರೆ ಬಸ್ನಾಗ ಕಾರ್ನಾಗ ಲಿಂಗ ದೀಕ್ಷೆ ಮಾಡ್ತಾರ ಅದಕ್ಕೆ ಇವರು ನಾಲ್ಕು ಮಂದಿ ಈ ಭಾಗದೊಳಗ ಏನ್ರೀ ಈ ಭಾಗದಾಗ ಲಕ್ಷ್ಮಣ ಸಿದ್ದಪ್ಪ ಮಹಾರಾಜ ಕಣ್ಣಿ ದೊಡ್ಡಪ್ಪ ಮಹಾರಾಜ ಕೌದಿಯಪ್ಪ ಮಹಾರಾಜ ಕೃಷ್ಣಪ್ಪ ಮಹಾರಾಜ ತಗೊಂಡು ಇವ್ರು ನಾಲ್ಕು ಮಂದಿ ಈ ಕಡೆ ಬಂತಾಳ ಶಂಕರ್ಲಿಂಗ ಶಿವಗಳು ಶೀಶ್ಯರು ಆ ಕಡೆ ಧಾರವಾಡ ಭಾಗದೊಳಗೆ ಗರ್ಗದ ಮಡಿವಾಳಪ್ಪ ನೋಲು ನಾಗಲಿಂಗಪ್ಪ ಶಿಸ್ನಾಳದ ಶರೀಪ ಏನ್ರಿ ಹುಬ್ಬಳ್ಳಿ ಸಿದ್ದಾರೂಢ ಇವ್ರು ನಾಲ್ಕು ಮಂದಿ ಬೇರೆನೇ ಮತ್ತು ಈ ಕಡೆ ಕ ಈ ಕಡೆ ಕಲಬುರಗಿ ಜಿಲ್ಲಾಕ್ಕೆ ಬಂದ್ರಿ ಎತ್ತಿ ಕೊಣ್ಣಂದ್ರೆ ಏನ್ರಿ ಕಡ್ಕೊಳ ಮಡಿವಾಳಪ್ಪ ಏನು ಕೊಯ್ನೂರು ಕೃಷ್ಣಪ್ಪ ಏನ್ರಿ ಚೆನ್ನೂರು ಜಲಾಲ ಸಾಬ ಏನ್ರಿ ರೀ ಇವ್ರದ್ದೊಂದು ಬೇರೆನೆ ಇವೆಲ್ಲ ಗಾಂಜಾ ಕಂಪ್ನಿ ಕಲ್ಪನೆ ಇರಲಿ ಮಗ ಆದ್ರೆ ಇವ್ರಲ್ಲಿ ಎಂಥ ತಾಕತ್ತಿತ್ತು ಅಂತ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ ಆ ತಾಕತ್ತು ಪಡಿಬೇಕಾದ್ರೆ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಏನ್ರಿ ಬಂತ್ರ ಶಂಕರ್ಲಿಂಗ ಶಿವಗಳು ಸೇವಾ ಮಾಡ್ತಿದ್ರು ಏನು ಪಡಿಲಕ್ಕ ಬರೀ ಅವರಿಂದ ಮಂತ್ರ ಉಪದೇಶ ಪಡಿಯಕ ಏನ್ರಿ ಶಂಕರ್ಲಿಂಗ ಶಿವಗಳು ಸೇವಾ ಮಾಡ್ತಿದ್ರು ಎಟ್ರ ಮಟ್ಟಿಗೆ ಸೇವಾ ಮಾಡ್ತೀರ ಅಂತ ಕೂಡ ನಿಮಗೆ ಆಶ್ಚರ್ಯ ಹೇಳತ್ತಿನಿ ಅವಾಗೆಲ್ಲ ಈಗೆಲ್ಲ ಕಾರುಗಳು ಬಂದವ ಇದು ಬಂದವ ಗುರುಗಳಿಂದ ಎಲ್ಲ ಪೂಜೆ ಸಾಮಾನುಗಳನ್ನ ಹೆಗಲಿ ಮ್ಯಾಗಿಂದ ಹೊತ್ತುಕೊಂಡು ಮುಂದ ಮುಂದೆ ಗುರುಗಳು ಹಿಂದಿಂದ ಶಿಷ್ಯ ನಡ್ಕೋತಿಂದ ಹೋಗ್ತಿದ್ರು ಅವಾಗೆಲ್ಲ ಹಳ್ಳಿಗೆಂದ ಏಕರಾತ್ರಿ ಪಟ್ಟಣಕ್ಕಿಂತ ಪಂಚರಾತ್ರಿ ಮಾಡ್ತಾ ಮಾಡ್ತಾ ಏನಿಗೆ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಅವಾಗ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಎದ್ದಿದ್ದಿಲ್ಲ ಏನು ರೀ ಗುರ್ಲಿಂಗಪ್ಪ ಅಕೊಂಡವ್ರ ಹೆಸರು ಇತ್ತು ಕನ್ನೊಳ್ಳಿ ಒಳಗೆ ಇವರು ಲಿಂಗಾಯತ ಉಪ್ಪಾರು ಲಚ್ಚಣ ಸೀತಪ್ಪ ಮಹಾರಾಜ ಪಂಚಾಡರು ಏನ್ರಿ ಕೃಷ್ಣಪ್ಪ ಮಹಾರಾಜ ತಗೊಂಡ್ರೆ ನಾವು ಬ್ರಾಹ್ಮಣರು ಹೀಗೆಲ್ಲ ಅಲ್ಲಿ ಜಾತಿ ಭೇದ ಒಬ್ಬ ಗುರುವಿನನ್ನ ಪಡೆಯೋಕೆ ಅಲ್ಲಿ ಯಾವ ಜಾತಿ ಭೇದ ಅಂತಕಂದ್ರೆ ಯಾವ ಕೂಡ ಎದ್ದಿದ್ದಿಲ್ಲ ಅವಾಗೆಲ್ಲ ಗುರು ಆಗಿರ್ತಕ್ಕಂಥವ್ರು ಹಳ್ಳಿಗೆ ಯಾಕೆ ರಾತ್ರಿ ಪಟ್ಟಣಕ್ಕಿಂತ ಪಂಚರಾತ್ರಿ ಮಾಡುತ್ತಾ ಹಳ್ಳಿ ಹಳ್ಳಿಗಳನ್ನು ಸಂಚಾರ ಮಾಡಿ ಏನು ಮಾಡ್ತಿದ್ರು ಅಂತ ಕೂಡ ಕೇಳಿದ್ರೆ ಜನತೆಗೆಲ್ಲ ಧರ್ಮದ ಉಪದೇಶ ಮಾಡ್ತಿದ್ರು ಏನು ಉಪದೇಶ ಮಾಡೋ ಧರ್ಮದ ಉಪದೇಶ ಏನ್ರಿ ಬರೀ ಅಂದ ಸ್ವಾಮಿಗಳಂದ ಹಿಂಗೆ ಹಳ್ಳಿ ಹಳ್ಳಿಗೆ ಹೋಗಿ ಅಂದ ಭಿಕ್ಷತಿದ್ರು ಅಂತಂದ್ರೆ ಏನು ಇಲ್ಲ ಯಾವುದು ಕೂಡ ಭಿಕ್ಷೆ ಬಿಡುತ್ತಿದ್ದಿಲ್ಲ ಅವರು ಅವ್ರಿಗೇನು ಒಟ್ಟಂದ ಜನ ಧರ್ಮವಂತರಾಗಬೇಕು ಎಲ್ಲರೂ ಕೂಡ ಲಿಂಗ ದೀಕ್ಷೆ ಅಂತಕ್ಕ ಪಡ್ಕೋಬೇಕು ಇವರೆಲ್ಲ ದೇವರಾಗಬೇಕು ಅನ್ನುವಂಥ ಭಾವನೆ ಮಂತ್ರಾಲಯದ ಶಂಕರ್ಲಿಂಗ ಸೇವೆಗಳ ಹತ್ರ ಇತ್ತು ಅವ್ರ ಸೇವಾಕ್ಕೆ ಅಂದ್ರೆ ದೊಡ್ಡಪ್ಪ ಮಹಾರಾಜರಿದ್ದರು ಹೀಗೆಲ್ಲ ಹೆಗಲ ಮ್ಯಾಗ ಇಟ್ಟುಕೊಂಡು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಆರು ವರ್ಷಗಳ ಪರ್ಯಂತರವಾಗಿ ಶಂಕರ್ಲಿಂಗ ಸೇವೆಗಳ ಜೊತೆ ಒಳಗನೆ ಅವ್ರ ಜೊತೆಯೊಳಗನೆ ತಿರುಗಾಡೋದು ಏನರೀ ಅವ್ರು ಅವ್ರು ಹೇಳಿದ್ದನ್ನೇ ಕೇಳೋದು ಅವ್ರು ಸೇವಾ ಮಾಡ್ಕೊತಿದ್ರು ಆದ್ರೆ ಆರು ವರ್ಷ ಆದರೂ ಕೂಡಂದ ಶಂಕರಲಿಂಗ ಶಂಕರ್ಲಿಂಗ ಶಿವಗಳು ಇವನಿಗೆ ಕಿವ್ಯಾಗ ದೊಡ್ಡಪ್ಪ ಮಹಾರಾಜ ಕಿವ್ಯಾಗ ಮಂತ್ರ ಉಪದೇಶ ಮಾಡಲೇ ಇಲ್ಲ ಲಿಂಗ ಕಟ್ಲೇ ಇಲ್ಲ ನೋಡ್ರಿ ಅದು ಸಲುವಾಗಿ ನಂದು ಆರು ವರ್ಷದಿಂದ ಸೇವೆ ಮಾಡ್ರ ಲ ಯಾವ ಕನ್ನೊಳಿ ದೊಡ್ಡಪ್ಪ ಮಾರಾದರು ಒಂದು ದಿವಸ ಏನಾಗ್ಯದ ತಗೊಂಡ ಕೇಳಿದ್ರ ಏನ್ರಿ ಇದೇ ಭಾಗದೊಳಗೆ ಏನ್ರಿ ಇಂಡಿ ಭಾಗದೊಳಗ ಅಜರ್ ಯಾತ್ರೆ ಬೆಳೆಸ ಶಂಕರಲಿಂಗ ಸೇವೆಗಳು ಅವ್ರ ಜೊತೆ ಒಳಗೆ ಅಂದ ದೊಡ್ಡಪ್ಪ ಮಹಾರಾಜ ಅಂದ ಗಂಟೆ ಹಗಲಿಗೆ ಹಾಕೊಂಡು ನಡ್ಕೋಂತ ಹೋಗೋದವಾಗ ಕುದುರೆ ಇದ್ದದಲ್ಲಿ ಏನು ಇದ್ದಿಲ್ಲ ನಡೀತಿದ್ರು ಯಾವಾಗಏನ ಒಂದು ಊರು ಬಂತಲ್ಲಿ ಏನ್ರಿ ಮಹಾರಾಷ್ಟ್ರ ಬಾರ್ಡ್ರದೊಳಗೆ ಒಂದು ಊರದ ಒಂದು ಊರು ಬಂತು ಆ ಊರು ಬಂದ ಬಳಕ ಆ ಗುರುಗಳಂದ್ರು ಗುರುಲಿಂಗೆ ಅವ್ರ ಹೆಸರು ಮೊದಲು ದೊಡ್ಡಪ್ಪ ಮಹಾರಾಜ ಇದ್ದಿಲ್ಲ ಲಕ್ಷಣ ಸಿದ್ದಪ್ಪ ಮಹಾರಾಜ ಅವ್ರಿಗೆ ದೊಡ್ಡಪ್ಪ ತಗೊಂಡ್ ಹೆಸರು ಇಟ್ಟಿದ್ದು ಏನ್ರಿ ಯಾಕೆ ಹೆಸರಿಟ್ಟರು ಹತ್ತಿಕ್ಕೊಂಡ್ರೆ ಲಚ್ಚಣ ಸಿದ್ದಪ್ಪ ಮಹಾರಾಜರು ಸಿರಿಸಲಕ್ಕೆ ಹೋಗುವಂಥ ಪ್ರಸಂಗದೊಳಗೆ ಕದಳಿ ಬಂದದೊಳಗೆ ಅಂದ ಯಾವ ಅದು ಕಮರಿ ಕೊಳತ್ತೇನು ಕಮರಿ ಕೊಳ್ಳ ಕಮರಿ ಕೊಳದೊಳಗೆ ಅಂದ್ರೆ ಬೀಳುವಂಥ ಪ್ರಸಂಗದೊಳಗೆ ಕಣ್ಣಳಿ ದೊಡ್ಡಪ್ಪ ಮಾರದ ಇಲ್ಲೇ ಕನ್ನೊಳೆ ಕೂತ ದೊಡ್ಡಪ್ಪನಂದ ಯಾವ ಲಕ್ಷ್ಮಣ ಸಿದ್ದಪ್ಪ ಮಹಾರಾಜನ ಎತ್ತಿ ಹಿಡಿದಿದ್ರು ಅವ್ರು ಬೀಳಾಗಲ್ಲಿ ಏನರೀ ಬೀಳುವಂಥ ಪ್ರಸಂಗದೊಳಗೆ ದೊಡ್ಯ ಗುರಿಯ ಬಿದ್ದು ಬಿಟ್ಟು ನೋ ಮಗನ ಅನ್ನತ್ತ ಹಿಂಗೆ ಕಮರಿ ಕೊಳದಾಗ ಬೀಳಾಗ ಯಾತ್ರಕ್ಕೆ ಹೋಗ್ಯಾರ ಕಮರಿ ಕೊಳದೊಳಗೆ ಅಂದ್ರೆ ಬೀಳಾಗದು ಗುರಿಯಾ ಬಿದ್ದು ಬಿಟ್ಟು ನೋ ಮಗನ ಅನ್ನತ್ತ ನೀ ಹಂಗೆ ಬೀಳ್ತು ಹೋ ಮಗನತ್ತೋ ಇಲ್ಲೇ ಕಣ್ಣೊಳ್ಳೆ ಕುತ್ಕೊಂಡು ಹಿಂಗೆ ಎತ್ತಿ ಹಿಡಿದ್ರೆ ಆ ಲಕ್ಷಣ ಸಿದ್ದಪ್ಪ ಮಾರದ ಶ್ರೀಸಲ್ದಾಗ ಅಂತರಲ್ಲಿ ಎತ್ತಿ ಅನ್ನತ್ತ ಏನ್ರಿ ಅಟ್ಟು ತಾಕತ್ವ ಅವರು ಅದಕ್ಕಾಗಿ ನೀನು ನೀವು ಬರೇ ಗುರ್ಲಿಂಗಪ್ಪ ಅಲ್ಲಿ ಹೋಯ್ಯಪ್ಪ ನೀ ದೊಡ್ಡಪ್ಪಿದೆ ನೀ ದೊಡ್ಡಪ್ಪಿದೆ ತಿಳ್ಕೊಂಡು ಅವಾಗಂದ ದೊಡ್ಡಪ್ಪ ಮಹಾರಾಜ ತಿಳ್ಕೊಂಡು ಹೆಸರು ಬರ್ತಾವ್ರಿಗೆ ಯಾವಾಗಿಂದ ಶಂಕರ್ಲಿಂಗ ಶಿವಗಳಂದರು ಗುರ್ಲಿಂಗ ಮತ್ತು ಇಲ್ಲೇ ಬಾವಿ ಕಾಣ್ತಾ ಮುಂಜಾನೆ ಎಂಟು ಗಂಟೆ ಒಂಬತ್ತು ಗಂಟೆನ ಆಗಿತ್ತು ಒಂಬತ್ತು ಗಂಟೆ ಆಗಿತ್ತು ಮತ್ತು ಇಲ್ಲೇ ಬಾವಿ ಕಾಣ್ತದ ಗಿಡದ ನಾಳೆ ಅದ ಮತ್ತು ನಾನು ಇಲ್ಲೇ ಜಳಕ ಮಾಡಿಬಿಡ್ತೀನಿ ಒಂದು ಎರಡು ಮನೆ ಕಂತಿ ಭಿಕ್ಷೆ ಮಾಡ್ಕೊಂಡು ಬಾ ಓ ಕಂತಿ ಭಿಕ್ಷೆ ಮಾಡ್ಕೊಂಡು ಬಾ ನಿಮಗೆ ಇವ್ರದೊಂದು ಆಶ್ಚರ್ಯ ಹೇಳ್ತೀನಿ ನಾನು ನಿಮ್ಮ ಲಕ್ಷ್ಮಣ ಸಿದ್ದಪ್ಪಾಜು ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜದ್ದು ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಗ್ವಾಡಿ ಕಟ್ಟವ ಲಕ್ಷಣ ಸಿದ್ದಪ್ಪ ಮಹಾರಾಜಂದ ಅದಕ್ಕೆ ಮ್ಯಾಲೆ ಜಂತಿ ಹಾಕೋರು ನೀವು ಇವತ್ತನ್ನು ನೋಡ್ಲಿಕ್ಕೆ ಸಿಗ್ತದೆ ಕನ್ನೊಳ್ಳಿ ಒಳಗೆ ನಮ್ಮಲ್ಲಿ ಶಂಕ್ರಪ್ಪ ಸೌಕರತ್ ಕೂಡೋದು ಕೊಲ್ರವ್ರ ಮನಿತನ ಅದ್ರ ರೆಡ್ಡಿ ಮನಿತನ ಅವ್ರಿಗೆ ಹೋಗಿ ಅವ್ರ ಮನೆ ನೋಡಿದ್ರೆ ನಿಮ್ಗೆ ಗೊತ್ತಾಗ ಲಕ್ಷ್ಮಣ ಸಿದ್ದಪ್ಪ ಮಹಾರಾಜನ ಬಳಿ ಎಂಥ ಕಲೆ ಇತ್ತು ಏನ್ರಿ ಈ ದೊಡ್ಡಪ್ಪ ಮಹಾರಾಜನ ಎಂಥ ಗ್ವಾಡಿ ಕಟ್ಟೆ ಅಂತ ಅನ್ನೋದನ್ನು ನಮ್ಗೆ ನೋಡ್ಲಿಕ್ಕ ಇವತ್ತೂ ಕೂಡ ಸಿಗ್ತದೆ ಯಾವಾಗ ಇವರೆಲ್ಲ ಗಾಡಿ ಕಟ್ಟೋದು ಹೆಂಗೆ ಪಗಾರ ಗ್ವಾಡಿ ಕಟ್ಟೋದಿಲ್ಲ ಎಲೆಗಿರಲಿ ನಿಮ್ಗೆ ಪಗಾರ ತೊಗೊಂಡು ಗ್ವಾಡಿ ಕಟ್ಟೋದಿಲ್ಲ ಮೂರು ಹೊತ್ತು ಊಟ ಕೊಡಬೇಕು ಸೇದಕ್ಕೆ ಗಾಂಜೆ ಕೊಡಬೇಕು ಏನು ರೀ ಗಾಂಜೆ ಕೊಟ್ಟು ಮೂರು ಹೊತ್ತು ಊಟ ಕೊಟ್ಟರೆ ಏನ್ರಿ ಏನು ರೀ ಬೇಕು ಆ ದಿವ್ಸ ಅವ್ರು ಮನೆಯೇ ಕಟ್ಟೋದು ಲಚ್ಚಣ ಸಿದ್ದಪ್ಪ ಮಹಾರಾಜರು ಹಾಗೇನೆ ಅವನು ಯಾರು ಬಲ್ಲಿನ ರೊಕ್ಕ ತೊಗೊಂಡಿಲ್ಲ ಜಂತಿ ಕೆಲಸ ಮಾಡಿದ್ರೆ ರೊಕ್ಕನೇ ತೊಗೊಂಡಿಲ್ಲ ಅವರು ಮೂರು ಹೊತ್ತು ಊಟ ಏನು ರೀ ಬಿಟ್ಟರೆ ಅಂದ ಇದೇನಂತೀವಿ ಗಾಂಜೆ ಕೊಟ್ರೆ ಸಾಕು ಅವ್ರ ಮನಿದಂದು ಜಂತಿ ಇದು ಮಾಡವು ಅಂಥವ್ರು ಇವರೆಲ್ಲ ಇವ್ರು ರೊಕ್ಕಕ್ಕಾಗ್ಯಂದ ಆಸೆ ಪಟ್ಟವ್ರಲ್ಲ ಬಂಗಾರಕ್ಕಾಗ್ಯಂದ ಆಸೆ ಪಟ್ಟವ್ರಲ್ಲ ಏನು ರೀ ಕಣ್ಣಿ ದೊಡ್ಡಪ್ಪ ಮಾರೋದ್ರಿ ಹಿಂಗೆ ಹಿಂಗೆ ಇಷ್ಟುದಿಲಿಮಿ ನನ್ನ ನಮ್ಮಲ್ಲಿ ಗದಗಿ ಗದ್ಗಿಮ್ಯಾಗ ಅದ ಮಡ್ದಾಗ ಏನ್ರಿ ಆ ಇಷ್ಟುದ ಚಿಲಿಮಿ ಹಿಂಗೆ ಒಂದು ಸಾರಿ ಒಂದೇ ದುರುಕಿ ಜಗ್ಗಿ ಬಿಟ್ರೆ ಹಿಂಗೆ ಬ್ಯಾಟ್ರಿ ಬೆಳಕು ಬಿದ್ದಂಗೆ ಬೀಳ್ತಿತ್ತ ಏನು ರೀ ಮುಂದೆ ಬ್ಯಾಟ್ರಿ ಬೆಳಕು ಬಿದ್ದಂಗೆ ಅಂದರೆ ಬೀಳ್ತಿತ್ತು ಒಂದೇ ಝೂರಿಕ ಜಗ್ಗಿ ಹಿಂಗೆ ಕೈಯಾಗ ಹೊಡ್ದು ಅವ್ರು ಸೇದಿರ್ತಕ್ಕಂಥ ಗಾಂಜಿಯಾದ ಪುಡಿ ಏನಿತ್ತಲ್ಲ ಅದೆಲ್ಲ ಬಂಗಾರದ ಹಾಕಿತ್ತ ಮಕ್ಕಳಿಗೆಲ್ಲ ಕೊಡ್ತಿದ್ರ ಏನು ರೀ ಬಂಗಾರ ಹಾಕಿತ್ತದ ಬೂದಿ ಅಂಥ ವ್ಯಕ್ತಿ ದೊಡ್ಡಪ್ಪ ಮಹಾರಾಜರು ಯಾವಾಗ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ಮತ್ತು ಗುರ್ಲಿಂಗನ ಇಲ್ಲೇ ಬಾಮಿ ಅದ ಸ್ನಾನ ಮಾಡ್ತೀನಿ ನೀವು ಹೋಗಿ ಅಂದ ಭಿಕ್ಷೆ ಬಾ ಹ್ಞೂ ಎಪ್ಪತ್ತು ಕೊಣಂದು ಇವ ಗುರ್ಲಿಂಗಪ್ಪ ಮಹಾರಾಜ್ ವಾದನ ಯಾವಾಗೆಂದ ಹೋದ ಹೋಗುದ್ರೊಳಗೆ ಒಂದಿನೇ ಮನೆಗೆ ಹೋಗ್ಬೇಕನ್ನೋದ್ರಾಗ ಆ ಮನೆ ಶೃಂಗಾರ ಮಾಡಿದ್ರು ಇಡೀ ಮನಿಗೆ ಅಂದ ತಳಿರು ತೋರಣ ಕಟ್ಟ್ಯಾರ ಬಾಳೆ ದಿಂಡು ಕಟ್ಟ್ಯಾರು ತೆಂಗಿನ ಗರಿಯದ ಕಟ್ಟ್ಯಾರ ಅವ್ರ ಮನೆಗೆ ಏನೋ ಕಾರ್ಯಕ್ರಮ ಯಾವಾಗಿಂದ ಏನೋ ಕಾರ್ಯಕ್ರಮ ಮತ್ತೆ ಇವನು ಸಾಧು ದೊಡ್ಡ ಬರೋದ್ರೂ ಕೂಡ ಸಾಧುನೆ ಯಾವಾಗಿಂದ ಏನು ಮಾಡ್ದ ನೇರವಾಗಿ ಅಂದ ಅವ್ರ ಮನೆ ಮುಂದೆ ಹೋಗಿ ನಿಂತು ಭಿಕ್ಷಾಂದೇಹಿ ಅಂದ ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡು ಅಂದಾಗ ಅವಾಗಂದ ಮನಿ ಎದುರಿಗೆ ಆಮ ಮನಿ ಗೌಡ ಆ ಕಟ್ಟಿಗೆ ಅಂದ ಕುಂತಿದ್ದ ಮನೆಗೆ ಹೆಣ್ತಿ ಕರೆದ ಅಂದ್ರೆ ಇವತ್ತು ಕಾರ್ಯಕ್ರಮದ ಅವ್ರ ಮನೆಯಾಗ ಹೋಳಿಗೆ ಮಾಡಿದ್ದು ಯಾವಾಗಿಂದ ಹೋಳಿಗೆ ಮಾಡಿದ್ರು ಆ ಮನೆಯಾಗಿರ್ತಕ್ಕಂಥ ತನ್ನ ಹೆಂಡತಿಗಿಂದ ಕರೆದ ಏನಾ ಇಲ್ಲಿ ಬಾ ಇಲ್ಲಿ ಸುರ್ವಿಗಿಂದ ಯಾರೋ ಸಾಧು ಬಂದಾರ ಮತ್ತು ಹ್ಯಾಂಗೋ ಮನೆಗೆಂದ ಕಾರ್ಯಕ್ರಮ ಅದ ಇನ್ನ ಜಂಗಮನ ಉಣ್ಣಾಕ್ಯ ಲೇಟ್ ಹಾಕದ ಅದಕ್ಕೆ ಮೊದಲು ಮಾಡಿದ್ದೆಂದು ಹೋಳಿಗೆ ನಿಂತಲ್ಲ ಅದನ್ನು ತಂದು ಈ ಸಾಧು ನೀಡೋದು ಒಂದು ಹೋಳಿಗೆ ಮಾಡಿದಲ್ಲ ಅದು ತಂದು ಸಾಧು ರೀ ಎತ್ತಿ ಎತ್ತಿಕ್ಕೊಂದು ಪಾಪ ಸುಡ ಸುಡ ಹೋಳಿಗೆ ತಂದು ಗುರ್ಲಿಂಗ ದೊಡ್ಡಪ್ಪ ಮಹಾರಾಜನ ಜೋಳಿಗೆಗೆಂದ ಹಾಕಿದ್ರು ಅದನ್ನು ನೋಡಿದವ ಸುಡ್ತಿತ್ತು ಹೋಳಿಗೆ ದೊಡ್ಡಪ್ಪ ಮಹಾರಾಜಂದ ಇದು ಹಿಂಗೆ ಇನ್ನೊಂದು ನಾಲ್ಕು ಮನೆ ತಿರುಗಾಡೋದ್ರಾಗ ಇದು ಹೋಳಿಗೆ ಆರ್ತದ ಯಾಕಂದ್ರೆ ಅಪ್ಪ ಹಸ್ತ ಕುಂತಾನ ಅದಕ್ಕೆ ಇದೊಂದು ಹೋಳಿಗೆ ನೀಡಿ ಆಮೇಲಿಂದ ಮತ್ತೆ ನಾಲ್ಕು ಮನೆಗೆ ಹೋದ್ರೈತ ತಂದು ಅದು ಸುಡಾ ಹೋಳಿಗೆ ತೊಂದು ಜೋಳಿಗೆ ತೊಂದು ಓಡಿ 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 ಏನ್ರಿ ಗುರುಗಳು ಇದು ಜಾಗಕ್ಕಿಂತ ಬಂದ ಬಂದ್ಕೊಳ್ಳಿನಿ ಅಪ್ಪ ಯಾಕೋ ಇಡೀ ಜಲ್ದಿ ಬಂದೆಲ್ಲ ದೊಡ್ಯಾ ಅಂದ್ರು ಇಲ್ಲಪ್ಪ ಸುಡಾ ಹೋಳಿಗೆ ಅದ ಅದಕ್ಕೆ ಇದು ಮತ್ತೆ ನಾಲ್ಕು ಮನೆ ಅದು ಇದು ಬಿಡ್ತದ ಅದಕ್ಕೆ ಇದೊಂದು ಹೋಳಿಗೆ ಊಟ ಮಾಡ್ಯಪ್ಪ ನೀವು ಊಟ ಮಾಡು ಮತ್ತೆ ನಾ ಹೋಗಿ ಬರ್ತೀನಿ ಆಯ್ತು ತಿಳ್ಕೊಂಡೊಂದು ಅವರು ಪ್ರಸಾದ್ ಬಟ್ಟಲ್ದಾಗ ಗಂಗಳದಾಗ ನೀಡಿದ್ರು ಅದೊಂದು ಹೋಳಿಗೆ ಊಟ ಮಾಡಿದ್ರು ಯಾವಾಗಿಂದ ಅದೊಂದು ಹೋಳಿಗೆ ಊಟ ಮಾಡಿದ್ರು ಮಾಡಿದ ಕೂಡ ನಾ ದೊಡೆಯ ಅಂದರು ಎಪ್ಪಾ ಅಂದ ಯಾಕೋ ಇದು ಇನ್ನೊಂದು ಹೋಳಿಗೆ ಕೇಳಕತ್ತ ನೋಡುವ ಮಗ ನಾನು ನೋಡಿರಿ ಇದು ಅಂದರೆ ಯಾವದು ಶರೀರೀ ನಾ ನನಗೆ ಇನ್ನೊಂದು ಹೋಳಿಗೆ ಬೇಕು ಅಲ್ಲಿಲ್ಲ ಮಾತಿನೊಳಗೆ ಅಂದ್ರೆ ಭಾಳ ವ್ಯತ್ಯಾಸದ ಕಲ್ಪನೆ ಇರಲಿ ಮಗ ನನಗೆ ಬೇಕು ಅಂತ ತಿಳ್ಕೊಂಡಂದ್ರೆ ತಪ್ಪಾಗದ ಇದಕ್ಕೂ ಬೇಕು ಹೊತ್ತಿ ಇದೇ ಸಿ ನಾನೇ ಬೇರೆ ಈ ಶರೀರೇ ಬೇರೆ ನೋಡ್ರಿ ಅವ್ರ ಕಲ್ಪನೆ ಅಂತ ಮಾತಾಡಿದ್ರೊಳಗ ಪರಿಯದ ರೀ ನಾ ಏನು ನನಗೆ ಇನ್ನೊಂದು ಹೋಳಿಗೆ ಬೇಕು ನೋಡು ಅತ್ಕೊಂಡಂದ್ರ ಇದು ಅರ್ಥ ಅಪಾರ್ಥಕ್ಕದ ಆದ್ರೆ ಇದಕ್ಕೆ ಬೇಕಾಗ್ಯದ ಹೋಳಿಗೆ ಎತ್ತಿಕೊಂಡು ಯಾಕೋ ದೊಡೆ ಇನ್ನೊಂದು ಹೋಳಿಗೆ ಬೀಳ್ಲಾಕತ್ತ ನೋಡುವ ಈ ರಾಮ್ ಯಪ್ಪ ನೀ ಚಿಂತೆ ಮಾಡ್ಬಿಡಿ ಹಿಂಗ್ ನೀ ಹಿಂಗೆ ಬರ್ತೀನಿ ಎತ್ತಿಕೊಂಡು ಹಾದು ಹೋಗಿ ಅವ್ರ ಮನೆ ಮಂದಿ ನಿಂತ ಹೋಗಿ ಮತ್ತು ಅವ್ರ ಮನೆ ಮಂದಿ ನಿಂತ ಭಿಕ್ಷಾಂದ ಹಿ ಅಂದ ಯಾವಾಗಿಂದ ಭಿಕ್ಷಾಂದ ಎತ್ತಿಕೊಂಡು ಅಂದಾಗ ಅವಾಗ ಅವ ಮನೆ ಮಾಲಾಕ್ ನೋಡ್ದ ನೀ ಅಗಡೆ ಬಂದವನೆಲ್ಲ ನೀ ಸಾಧು ಅಂದ ಹೌದಪ್ಪ ಹೌದು ಮಗನ ಏನೋ ಸುರುವಿಗೆ ಬಂದಿದೆ ತೊಳ್ದು ಒಂದು ಹೋಳಿಗೆ ನೀಡದ್ರು ರುಚಿ ಹತ್ತ ಮತ್ತೆ ಅಂದ ನನ್ನ ಮನೆಗೆ ಬಂದ್ರೆ ನಿನಗೆ ಹಂಗೆ ನೀಡ್ತಾರೆ ಹೋ ಮಗನ ನೀಡಂಗಿಲ್ಲಡಿ ನಡಿ ಅಂದ ಇಲ್ಲಪ್ಪ ಹಂಗೆ ಮಾಡಕ್ಕೆ ಹೋಗ್ಬೇಡ ಆ ಗುರು ಎಂದು ಬೀಳಲಾರ್ದಂತ ನಮ್ಮಪ್ಪ ಇವತ್ತ ಇನ್ನೊಂದು ಹೋಳಿಗೆ ಬೇಡಕತ್ತೇನ ಅದಕ್ಕೆ ಇನ್ನೊಂದು ಹೋಳಿಗೆ ಕೊಡ್ಯಪ್ಪ ಅಂದ್ ಅವಾಗ ನಮ್ಮ ಮನೆ ಮಾಲಕ್ಕ ಮಗನ ಹಂಗೆ ಕೊಡಂಗಿಲ್ಲ ಯಾ ಗುರು ಯಾ ಶಿಷ್ಯ ನಿನಗೆ ತಿನ್ನ ಏನ್ರಿ ನೀನೆ ತಿಂದು ಅಂದ ಮತ್ತೆ ಅನ್ನೋ ಗುರುವಿನ ಹೆಸರು ಹೇಳುತ್ತೆ ಯಾ ಗುರು ಯಾ ಶಿಷ್ಯ ಹೋ ಮಗನ ಅಂದ ಇಲ್ಲಪ್ಪ ನಿಜವಾಗ್ಲೂ ನನ್ನ ಗುರುವಿಗೆ ಎಂದು ಬೇಡಲಾರಂತ ನನ್ನ ಗುರು ಬೇಡಕತ್ತಾನ ಅದಕ್ಕೆ ಇನ್ನೊಂದು ಹೋಳಿಗೆ ನೀಡ್ಯಪ್ಪ ಇನ್ನೊಂದು ಹೋಳಿಗೆ ನೀಡು ನೀನು ಗುರುವಿನ ಮೇಲೆ ಆಟ ಭಕ್ತಿ ಅನ್ನತ್ತವ ಮನೆ ಮಾಲಾಕ ಹೌದಪ್ಪ ನನಗೆ ಆ ಗುರುವಿನ ಬಿಟ್ಟರೆ ಮತ್ತೆ ಏನು ಇಲ್ಲ ಆಯ್ತು ಮಗನ ಯಾವಾಗ ನಿನ್ನ ಗುರುವಿನ ಮೇಲೆ ಆಟ ಭಕ್ತಿ ಅದಲ್ಲ ಗುರುವಿಗೆ ಆಗಿಂದ ಅಂದ್ರೆ ಹೋಳಿಗೆ ಬೇಡಕತ್ತಿದೆಯಲ್ಲ ಹಂಗಿತ್ತು ಅಂದ್ರೆ ನಿನ್ನೊಂದು ಕಣ್ಣಕ್ಕಿತ್ತು ಕೂಡ ಒಂದು ಹೋಳಿಗೆ ಕೊಡ್ತೀನಿ ಅನ್ನತ್ತ ನೋಡ್ರ ಮನೆ ಮಾಲಕ್ ಯಾವಾಗ ಅಂದ್ರೆ ನೀವೊಂದು ಕಣ್ಣಕ್ಕಿತ್ತು ಕೂಡ ಒಂದು ಹೋಳಿಗೆ ಕೊಡ್ತೀನಿ ಅಂದ ದೊಡ್ಡಪ್ಪ ಮಹಾರಾಜ ಅಂದತ್ತ ಯಪ್ಪಾ ಇದಕ್ಕಿಂತ ಖುಷಿ ಮತ್ತೊಂದು ಏನದ ಅನ್ನತ್ತ ಏನ್ರಿ ನಾಯಕ್ ಕಿತ್ತು ಕೊಡ್ಲಿಲ್ಲಲಿಲ್ಲ ಈಗ ಯಾರೇ ಅಂತೀವಿ ಕೊಡ್ತೀರ ಕಣ್ಣು ತುಂಬ ಹೋಗಪ್ಪ ಯಾ ಗುರು ಯಾ ಶಿಷ್ಯ ಏನ್ರಿ ಗುರು ಇಲ್ಲ ಯಾ ಶಿಷ್ಯ ಇಲ್ಲ ಈಗ ಶಿಷ್ಯರು ಹಂಗೆ ಆಗ್ಯಾರ ಗುರುಗಳನ್ನ ಹಂಗೆ ಆಗ ಹೇಳಿಲ್ಲ ಒಮ್ಮೆ ಅಬ್ಬೊಮ್ಮೆ ಯಾವನ ಮನೆಗೆ ಅಂದ ಗುರು ಬಂದ್ ಜಮ್ಕನಿ ಕಂಬಳಿ ಹಾಸಿದ್ರ ಪೂಜಾ ಗುರುವಿನ ಕಣ್ಣು ಜಮ್ಕನಿ ಕಂಬಳಿ ಮ್ಯಾಗೆ ಕುತ್ತ್ ಪೂಜೆ ಬಿಟ್ಟು ಮಂತ್ರ ಅನ್ನೋದು ಬಿಟ್ಟು ಜಮಕನಿ ಹಾಸೋಕಾಯ್ತು ಕಂಬಳಿ ಹೊತ್ಕೊಳ್ಳೋಕಾಯ್ತು ಜಮಖಾನೆ ಹಾಸಕಾಯ್ತು ಕಂಬಳ ಹಚ್ಕೊಳ್ಳೋಕಾಯ್ತು ಅವ ಶಿಷ್ಯ ಅಂದ ಎಪ್ಪೋ ನನ್ನ ಗುರುವಿನ ಕಣ್ಣು ಜಮಕಾನಿ ಕಂಬಳಿ ಮೇಲೆ ಬಿದ್ದದಲ್ಲ ಅವ ಅನ್ನತ ಅವ್ರು ಎತ್ತಾ ಕುದುರೆ ಮ್ಯಾಗ ಬಂದಿದ್ರು ಅವರು ಇವ ಶಿಷ್ಯ ಚಲೋ ಮಾಡ್ದೆ ಎತ್ ಓಡಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು ಎತ್ ಹೋಡ್ಲಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು ಇವ ಗುರು ವಿಚಾರ ಮಾಡ್ದೆ ಜಮಕಾನಿ ರೇಟಲಿ ಕುದುರೆ ರೇಟಲ್ಲಿ ಏನ್ರಿ ಎತ್ತಿನ ರೇಟೇಲಿ ಕಂಬಳಿ ರೇಟಲ್ಲಿ ಹೇ ಇದು ಭಾಳ ಇದು ಹಾಕದ ನಂದು ನನಗೆ ಇರಲಿ ನಿಂದಿ ನಿನಗೆ ಇರಲಿ ನಂದು ನನಗೆ ಇರಲಿ ನಿಂದ ಅವ ಗುರು ಸುಮ್ಮ ಬಿಡಲಿಲ್ಲ ಅವನು ಅಂದ ಶಿಷ್ಯ ಅವರ ಯಾಕೆ ನೀವು ಗುರು ಏನಂದ ನಂದು ನನಗೆ ಇರ್ಲಿ ನಿಂದ ನಿನಗೆ ಇರ್ಲಿ ನಂದು ನನಗೆ ಇರ್ಲಿ ನಿನಗೆ ಅವ ಶಿಷ್ಯ ಅಂದ ಹಾಂಗ್ ಬಂದ್ರ ಹಂಗು ಸೈ ಹಿಂಗಂದ್ರ ಹಿಂಗೂ ಸೈ ನಮಗೇನು ಏನ್ರಿ ಈಗಿನ ಕಾಲದ ಗುರು ಶಿಷ್ಯರು ಯಾವನೊಬ್ಬ ಬೆಳ್ಳಿ ಪಾತ್ರ ಕಿರ್ತ ಭಕ್ತರು ಮನೆಗೆ ಇಟ್ಟಿದ ಶಿಷ್ಯ ಒಂದು ಎಂಟು ದಿವಸ ನಾವು ಊರಿಗೆ ಹೋಗ್ತಾ ನಿನ್ನ ಮನೆ ಹ್ಞೂ ಹೂ ಯಪ್ಪ ತೊಳ್ದು ತಗೊಂಡ್ ಹೋಗಿ ಇಟ್ಟ ಇಟ್ಟುಕೊಳ್ಳೋಣ ದಿನ ಗುರುವಿಗೆ ಅಂದ ಏನು ಬೇಡ್ತಾನದೆಲ್ಲ ಮಾಡ್ತೀನಿ ಸಾವ ಏನು ಬೇಡ್ತಾನದ ಮಾಡ್ತೀನಿ ಸಾವ ಅವಂದ್ರಿಂದ ಏ ಇವತ್ತು ಅಡಿಗೆ ಭಾರಿ ಆಗಿತ್ತು ನೋಡು ಓ ಮಲ್ಲಣ್ಣ ಅಂದ್ಕೊಳ್ಳೋಣ ಯಪ್ಪ ನಂದೇನದೇ ಅಪ್ಪ ಎಲ್ಲ ನಿನ್ನ ಪಾದ ಪುಣ್ಯನ ಹ್ಯಾಂಗೆ ಮಾಡ್ತ ಎಲ್ಲ ನಿನ್ನ ಪಾದ ಪುಣ್ಯ ಕಡೆಗೆ ಹದಿನೈದು ದಿವಸ ಆದ ಬಳಕೆಂದ ನಾನು ನಡಿತೀನಿ ಪಾ ಇನ್ನ ಮಾಡ್ದ ಕಡೆ ಯಾರು ಇಲ್ಲ ನಡಿತೀನಿ ನಿನ್ನ ಅವು ನಾ ಪಾದ ರಕ್ಷೆ ಇಡ್ಲಾ ಕೊಟ್ಟಿದ್ದಲ್ಲಿ ಕೊಡೋನು ಎಪ್ಪ ಮಂದ್ರ ದಿನ ಹೇಳ್ತಿದ್ದೇಲೆ ಏನು ಹೇಳ್ತಿದ್ದಿ ಎಲ್ಲ ನಿನ್ನ ಪಾದ ಪುಣ್ಯ ಮತ್ತು ಪಾದ ಪುಣ್ಯ ಅಂದ್ರೆ ಏನು ಒಂದವ ಅವೇ ಮಾರಿನಿ ನಿನಗೆ ಮುಣಿಸ್ಲಾಕಿನಿ ಅಂದವ ಗುರುವಿನ ಪಾದ ಪಾದರಾಗಿದ್ದೀನಿ ಮಾರಿ ಬಂದು ಮೂಳು ಕಣ್ಣು ಕೊಟ್ಟು ಮೂಳು ಸಾವಿರ ಏನು ರೀ ಹಾಂ ಯಾವನೊಬ್ಬ ಲಿಂಗ ದೀಕ್ಷೆ ಮಾಡ್ಕೊಂಡು ಲಿಂಗ ದೀಕ್ಷೆ ಮಾಡ್ಕೊಳಗೆ ಅನ್ನಿಸ್ತಾರಿಲ್ಲರಿ ಏನು ರೀ ಹೇಳ್ತಾರಿಲ್ಲ ನಿನ್ನ ತನು ಮನ ಧನ ಗುರುವಿಗೆ ಅಂದ ಅರ್ಪಣೆ ಮಾಡಿ ನಿತ್ತುಕೊಂಡ ನಾನು ಹಾಂ ಗುರುಗಳು ಅನಿಸದ್ರ ಅನ್ನ ಅಂದ ಮುಂದೆ ಅವನಿಗೆ ಲಿಂಗ ದೀಕ್ಷೆ ಮಾಡಿದ್ರು ಎಲ್ಲ ಆಯ್ತು ಮುಂದೆ ಒಂದು ಐದಾರು ತಿಂಗಳು ಬಿಟ್ಟು ಆ ಏನು ಲಿಂಗ ದೀಕ್ಷೆ ಮಾಡ್ಕೊಂಡಿದ್ದ ಗುರು ಉಪದೇಶ ತಗೊಂಡಿದ್ದಲ್ಲ ಅವನು ಹೊಲ್ದಾಗ ಹುಣಸಿ ಗಿಡ ಆಯ್ತು ಪಾಪ ಗುರುಗಳು ಮಠಕ್ಕೆ ಅಂತ ಹುಣಸಿಕಾಯಿ ಬೇಕತ್ತಂದು ಅವ್ನು ನಾಕು ಹುಣಸಿಕೆ ಕಟ್ಕೊಂಡ್ರೈತ ಗಿಡ ಹತ್ಯಾರ ಇವ ಶಿಷ್ಯ ಕೆಳಗೆ ಬಂದ ಕೆಳಗೆ ಬಂದ ಯಾವ ಅವ ಅನ್ನ ಏ ನಾಯಿನ್ ಹೋ ನಿನ್ನ ಗುರು ಯಾವ ಗುರು ಒಲೆ ಅಂದ ಏ ನಿನಗೆ ಉಪದೇಶ ಮಾಡಿದ ಗುರು ನೀ ಉಪದೇಶಕ್ಕೆ ಮಾಡಲಿಕ್ಕೆ ಏನಕ್ಕೆ ಮಾಡ ಮೊದ್ಲು ಕೆಳಗೆ ಮೀ ಅಲ್ಲೋ ನೀ ಮತ್ತೆ ಉಪದೇಶ ಮಾಡಕ್ಕೆ ಹೇಳಿದಿಲ್ಲ ತನು ಮನ ಧನ ಎಲ್ಲ ನಿನಗೆ ಕೊಡ್ತೀನಿ ತಿಳಿದಿಲ್ಲ ಹೌದು ತನು ಮನ ದನ ಕೊಡ್ತೀನಿ ಹೇಳಿ ಹುಣಸಿಕೆ ಕೊಡ್ತೀನಿ ಅಂತೇಳಿ ನಾ ತನು ದನ ಕೊಡ್ತೀನಿ ಹೇಳಿ ನಾನು ಹುಣಸಿಕೆ ಕೊಡ್ತೀನಿ ಹೇಳಿನಿ ನೀ ಹಿಂಗೆ ಬಾ ನೀ ಮೆಣ ಹುಣಸಿಕಾಯಿ ಮೆಣಸಿನಕಾಯಿ ಅಂತೇಳಿ ಬಂದೆ ನೀನು ಉಪದೇಶಬೇಡ ಏನು ಬೇಡ ನೀನು ತೊಗೊಂಡು ತಗೊಂಡು ಅಂತವ ಏನು ರೀ ಇಂಥ ಗುರು ಶಿಷ್ಯರು ಇವತ್ತಿನ ದಿನಮಾನದಾಗ ಯಾವತ್ತಿನ ದಿನಮಾನದಾಗ ಅದಾಗ ನೋಡ್ರಿ ಅವ ಗುರ್ಲಿಂಗಪ್ಪ ಮಾರ ದೊಡ್ಡಪ್ಪ ಮಾರದಿಂದ ಖುಷಿ ಪಟ್ಟ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಏನದ ಏನ್ರಿ ಗುರುವಿಗಾಗಿ ಮೀಸಲಾಗಿರ್ತಕ್ಕಂಥ ಶರೀರ ಏನರೀ ಗುರುವಿಗಾಗಿಂದ ಒಂದು ಒಂದು ಕಣ್ಣು ಅರ್ಪಣ ಹಾಕದ ತಿಳ್ಕೊಂಡ್ರ ಇದಕ್ಕಿಂತ ಮತ್ತೊಂದು ಸೌಭಾಗ್ಯ ಇಲ್ಲಪ್ಪ ಆಯ್ತಪ್ಪ ನಿನ್ನ ಮನೆಗೆ ಅನ್ರಿ ಏನ್ರಿ ಇತ್ತಂತ ನಾ ಕಣ್ಣು ಕೊಡ್ತೀನಿ ಅನ್ನೋದು ಅವ ಮನೆ ಮಾಲಕ್ ಏನು ಮಾಡ್ದ ಇದೇನು ಕಣ್ಣು ಕೊಡ್ತದ ತಿಳ್ಕೊಂಡ್ರೆ ಹೋ ಚಾಕು ತಂದು ಕೊಟ್ಟ ಯಾವಾಗಿಂದ ಚಾಕು ತಂದು ಕೊಟ್ಟ ನಗಲ ಕತ್ತಿದ್ದದ ದೊಡ್ಡಪ್ಪ ಮಹಾರಾಜ ನಕ್ಕು ಅಂತ ಏನು ಮಾಡ್ದ ಆ ಕಣ್ಣಾಗ ನಿಂಗೆ ಚಾಕು ತುಚ್ಚಕೊಂಡು ಆ ಕಣ್ಣಿನ ಗುಡ್ಡಿನ ಕಿತ್ತಿಂದ ಅವನ ಗೌಡನ ಕೈ ಕೊಟ್ಟ ಅವ ಅಂದ ಎಲ್ಲಿ ಇಟ್ಟಿದ್ ಅಂದ ಅವ ಗೌಡ ಯಾ ಗುರು ಯಾ ಶಿಷ್ಯನೋ ಯಾರ ಸಲುವಾಗಿ ಯಾಕೆ ಕಣ್ಣ ಕಳ್ಕೊಳಕತ್ತಿ ಹುಚ್ಚು ಕೊಟ್ಟಿ ಏ ಹುಚ್ಚು ಸಾಧು ಅದನ್ನ ನೀನು ಜೀವನ ಮಾಡೋಕ್ಕಾಗಂಗಿಲ್ಲ ಯಪ್ಪ ಅವು ಯಾವ ಮಾತಾಡ್ಬೇಡ ಮೊದಲು ನನ್ನ ಗುರು ಅಂದ ಹಸ್ತು ಕೂತಾನ ಎಂದು ಬೇಡದಂತ ನನ್ನ ಗುರು ಇವತ್ತು ಇನ್ನೊಂದು ಹೋಳಿಗೆ ಕೇಳಕತ್ತಾನ ಅದಕ್ಕಿಂತ ಇನ್ನೊಂದು ಹೋಳಿಗೆ ನೀಡ್ಯಪ್ಪತ್ತಂದ ಗಾಬ್ರಾಗಿ ಗೌಡ ಏಯ್ ಇವ್ನಿಗೆ ಇನ್ನೊಂದು ಸುಡ ಹೋಳಿಗೆ ತಂದು ನೀಡತ್ತಂದ ಆ ಜೋ ಜೋಳಿಗೆಗಿಂದ ನೀಡಿಸ್ಕೊಂಡು ಓಡೋಡಿ ಬಂದ ಒಂದು ಕೈಯಿಂದ ಕಣ್ಣಿಗೆ ಹಚ್ಕೊಂಡ ಓಡೋಡಿ ಬಂದ ಬರುದ್ರಾಗಿಂದ ಯಾಕೋ ದುಡ್ಯ ಲೇಟ್ ಆಯ್ತಲ್ಲ ಇಲ್ಲಪ್ಪ ಅದು ಸುಡದು ಮಾಡಕತ್ತಿದ್ರ ಅದಕ್ಕೆ ಲೇಟಾಗ್ಯ ಮಾಡೇ ಕುಡ್ತೀನಿ ಎತ್ತುಕೊಂಡಂದ್ರು ಅದಕ್ಕೆಂದ ಲೇಟಾಗ್ಯದ ಎತ್ತುಕೊಂಡಂದ ಅದೊಂದು ಹೋಳಿಗೆ ಅಂದ ನೀಡ್ದೆ ನೀಡಿ ಅಂದ ಇದ್ರ ಕೂತಿಂದ ಉಣಿಸ್ದೆ ಉಣ್ಸಿದ ಬಳಕೆ ಅಂದ ಸುಮ್ಮ ಇರಬೇಕು ಶಂಕರ್ಲಿಂಗ ಸೇವಗಳು ಅಂದರು ಏನಪ್ಪ ಅಂದ ಯಾಕೋ ಇನ್ನೊಂದು ಕೇಳಕತ್ತದ ಒಮ್ಮಗನ ಭಾಳ ರುಚಿಯಾಗಿ ಹೋಳಿಗೆ ಅಂದ ಯಾಕೋ ಇದು ಇನ್ನೊಂದಿಂದ ಹೋಳಿಗೆ ಕೇಳಕತ್ತದ ಎತ್ತಿಕೊಂಡಂದಾಗ ಯಪ್ಪ ನೀ ಚಿಂತೆ ಮಾಡಬೇಡ ಹಿಂಗೆ ಹೋದವನೇ ಹಿಂಗೆ ಬರ್ತೀನಿ ಎತ್ತಿಕ್ಕೊಂಡು ಮತ್ತು ಓಡೋಡಿ ಬಂದ ಒಂದು ಕಣ್ಣು ಕೊಟ್ಟು ಬಂದಾನ ಯಾವಾಗಿಂದ ಓಡಾಡಿಂದ ಅದೇ ಮನಿಗಿಂದ ಬಂದು ಭಿಕ್ಷಾಂದಿ ಅಂದ ಅವ ಮನೆ ಮಾಲಕ್ ಅಂತಾನ ಯಾಕೆ ಕಣ್ಣು ಕೇಳಕೋತ್ತೆ ಹೊತ್ತು ಸುಮ್ಮ ಹೋಗು ಏನ್ರಿ ನೀ ಸುಮ್ಮ ಹೋಗತ್ತ ಇಲ್ಲಪ್ಪ ಈಗ ಇದೊಂದು ಕಣ್ಣು ಕುಡಕ್ಕೆ ಬಂದಿನ್ನ ನನ್ನ ನಮ್ಮ ಅಪ್ಪಗೆಂದ ಇನ್ನೊಂದು ಒಂದು ಹೋಳಿಗೆ ಕುಡಿಯಬೇಕ ಎತ್ತಿಕೊಂಡು ಯಾವಾಗಿಂದ ಅವನು ಕೇಳೋದಕ್ಕಿಂತ ಮೊದಲೇ ಇವನು ಕಣ್ಣು ಕೆತ್ತಿ ಅವ್ನ ಕೈಯಕ್ಕೆ ಕೊಟ್ಟನದ್ದು ದೊಡ್ಡಪ್ಪ ಮಾರದ್ರಿ ಯಾವಾಗಿಂದ ಕಿತ್ತಂದ ಕೈಯಾಗಿಂದ ಕೊಟ್ಟ ಅವಾಗ ಗೌಡದ ಗಾಬ್ರೆಗಿಂದ ಏಯ್ ಒಂದು ಬೇಡ ಎರಡು ಹೋಳಿಗೆ ನೀಡಿವನಿಗೆತ್ತು ಕೊಡೋದು ಯಾವಾಗಿಂದ ಎರಡು ಹೋಳಿಗೆ ನೀಡಿದ್ರು ಅದನ್ನು ತೊಗೊಂಡೆಂದು ಎರಡು ಮೂರು ಸರಿ ತಿರುಗಾಡಿದ್ನಲ್ಲ ದಾರಿ ಗೊತ್ತದಂಗೆ ಆಗಿತ್ತು ಕೈಯಾಡ್ಸೋದು ಕೈಯ್ಯಾಡ್ಸ್ಕೊತ ಗುರುವಿನ ಹತ್ರ ಬಂದ ಬರುದ್ರ ಹೇಗಂದ ಗುರುಗಳು ಗಂಗಾಳಿ ಇಟ್ಕೊಂಡು ಕುಂತಿದ್ರು ಯಾವಾಗಿಂದ ಗುರುವಿನ ಅಂದ ಜೋಳಿಗೆ ಇಟ್ಟೆಂದ ಎರಡೂ ಕೈಯಿಂದ ಕಣ್ಣಿಗೆ ಹಿಡ್ಕೊಂಡೆಂದು ಕುಂತ ಏನರೀಗ ಗುರುವಿನಿದ್ರಿಗೊಂದು ಜೋಳಿಗೆ ಇಟ್ಟ ಎರಡು ಕೈಯಿಂದ ಕಣ್ಣಿಗೆ ಅಂದ ಹಿಡ್ಕೊಳಕ್ ಕುಂತ ಅವಾಗೆಂದ ಶಂಕರ್ಲಿಂಗ ಶಿವಗಳು ಕೇಳಿದ್ರು ದುಡ್ಯ ಮತ್ತೆ ಎರಡು ಕಣ್ಣಾಕೆ ಮುಚ್ಕೊಂಡಿದ್ದೆವು ಅಂದರು ಎಪ್ಪಾ ಎಂದು ಬೇಡಲಾರ್ದು ಜೀವ ಎಂದು ಬೇಡಲಾರ್ದು ನಮ್ಮ ಅಪ್ಪ ಇವತ್ತು ಬೇಡ ಬಗ್ಸಿಂದ ಹೋಳಿಗೆ ಉಣ್ಣಕ್ಕಲ್ಲ ಅದಕ್ಕೆ ಈ ಪಾಪಿ ಕಣ್ಣುಗಳು ನೋಡಿ ಎಲ್ಲಿ ನಿನಗೆಂದ ದೃಷ್ಟಿ ಆದಿತ್ತು ನಿನ್ನ ನೀನು ಹೊಟ್ಟಿಗಿಟ್ಟಿ ಕಡ್ದಿತ್ತ ತಂದು ಅದಕ್ಕೆ ನಾನು ಮುಚ್ಕೊಂಡು ಕೂತೀನಿ ಅಪ್ಪ ನೋಡಿ ಅದಕ್ಕೆ ನಾನು ಕಣ್ಣುಗಳು ಮುಚ್ಕೊಂಡು ಕೂತೀನಿ ಯಾವ ಅವ ಅಲ್ಲಿಲ್ಲ ದೊಡ್ಡಪ್ಪ ಮಾರೇಜ್ ಅಲ್ಲಿಲ್ಲ ನಿನ್ನ ಸಲುವಾಗಿ ಹೋಮರಯ್ಯ ಏನರೀ ಹೋಳಿಗೆ ಸಲುವಾಗಿ ಅಂದ್ರೆ ಎಡ್ಡು ಕಣ್ಣು ಕೊಟ್ಟರೆ ಹೋಳಿಗೆ ತಂದಿನ ಎತ್ತಿಕೊಂಡು ಅಲ್ಲಿಲ್ಲ ಏನಂತಾನ ಏನರೀ ಏನಂತಾನ ಎಂದೂ ಬೇ ಬಯಸಿ ಬೇಡಲಿದೆ ಏನ್ರಿ ಉಣ್ತಕ್ಕಂಥ ಗುರು ಇವತ್ತು ನೀನಾಗಿನಿಂದ ನಿಂದ ಬೇಡಿ ಇವತ್ತು ಹೋಳಿಗೆ ಉಣ್ಣಾಕತ್ತಿದೆಯಲ್ಲ ಅದಕ್ಕೆ ಈ ಕಣ್ಣುಗಳನ್ನ ನೋಡಿ ಎಲ್ಲಿ ನೀನು ಹೊಟ್ಟಿಗಿಟ್ಟಿ ಕಡ್ದಿತ್ತು ಎಲ್ಲಿ ನಿನಗೆ ನೆದರಾಗಿದ್ದಪ್ಪ ಕೈ ಅಂದ ಕಣ್ಣಿಗೆ ಹಚ್ಕೊಂಡು ನೀನು ಎತ್ತಿಕೊಣು ಶಂಕರ್ಲಿಂಗ ಶಿವಗಳು ಅಂದ್ರೆ ಉತ್ಸಾಹ ನಿಂದಿನ್ ಹೆಂಗೆ ನೆದ್ರಾಕೆ ನನಗೆ ನೀ ಯಾರು ಸೇವಾ ಮಾಡ್ತಿಲ್ಲ ನೀ ತಾಯಿ ಇದ್ದಂಗೆ ಹೋ ಮಗ ನೋಡ್ರಿ ಗುರುಗಳು ಏನಂತಾರೆ ನನಗೆ ಉಣಿಸ್ತಿದಿ ತಿನ್ಸ್ತೀ ಎತ್ತಕೊಂಡಂದ್ರೆ ನೀ ಬ್ಯಾರೇ ಅಲ್ಲಲ್ಲಿ ನನಗೆ ನೀ ತಾಯಿ ಇದ್ದಂಗೆ ತಾಯಿ ಮಗನ ಮಗ ಉಣದು ನೋಡಿದ್ರೆ ಎಲ್ಲ ನೆದುರು ಆಕೈತೇನೋ ಉಂಡಟ್ಟಂದ ಖುಷಿ ಹಾಕೈತಿಲ್ಲ ನೀ ಖುಷಿ ಪಡವ ನೀನು ಆದರೆ ನೀನು ನೆದುರು ಮಾಡವಲ್ಲ ತೆಗಿ ಕೈ ತೆಗಿ ಹಾಂ ಇಲ್ಲಪ್ಪ ಅಂದ್ರೆ ಗುರುವಿಗೆ ಅಂದರೆ ಕಣ್ಣು ಕೊಟ್ಟು ಬಂದಿನಿ ಎತ್ಕೊಂಡು ಅದು ಈ ಕಣ್ಣು ಇಲ್ಲಾರ್ದಿಂದ ಹೆಂಗೆ ಗೊತ್ತು ಮಾಡಬೇಕು ಒಂದು ವೇಳೆ ಇದು ನೋಡಿಬಿಟ್ಟು ನಂದ್ರೆ ಹೋ ಉಣದೇ ಬಿಡ್ತಾನೆ ಹೋಳಿಗೆ ಅದಕ್ಕೆ ಕೈ ಅಂದ ಕಣ್ಣಿಗೆ ಅಂದ ಹಿಡ್ಕೊಂಡು ಕೂತಾನ ಬಿಡು ದೊಡ್ಯ ಬಿಡು ಇಲ್ಲಪ್ಪ ನೀವು ಊಟ ಮಾಡು ನೀವು ಊಟ ಮಾಡಿ ಇದು ಇದು ನೋಡಬಾರ್ದು ಪಾಪಿ ಕಣ್ಣುಗಳು ನೋಡಬಾರ್ದಪ್ಪ ಅದಕ್ಕೆ ನೀವು ಊಟ ಮಾಡ ತಗೊಂಡು ದೊಡ್ಡಪ್ಪ ಮಹಾರಾಜ ಅಂದ ಇಲ್ಲೇ ನನಗೇನು ಆಗಂಗಿಲ್ಲ ನೀ ತಾಯಿ ಇದ್ದಂಗೋ ದೊಡಪ್ಪ ತಾಯಿ ಇದ್ದಂಗೆ ನೀವು ತೆಗಿ ಕೈ ತೆಗಿ ಇಲ್ಲಪ್ಪ ನಾ ಕೈ ತೆಗಂಗಿಲ್ಲ ನೀವು ಊಟ ಮಾಡು ಯಾವಾಗಂದ್ರ ದೊಡಪ್ಪ ಮಾರಾಜಿಗೆ ಶಂಕಲಿಂಗ ಶಿವಗಳಂದ್ರು ಮಗನ ದೊಡ್ಯ ನೀ ಕೈ ತೆಗಿಲಿಲ್ಲ ಅಂದ್ರೆ ನಾವು ಊಟನೇ ಮಾಡೋಂಗಿಲ್ಲ ತಗೊಂಡು ಸೆಟ್ಕೊಂಡ್ರು ಯಾವಾಗಿನಿಂದ ನೀ ಕೈ ಕಣ್ಣಿಗೆ ಅಂತ ಹಿಡಿದಿ ತಕ್ಕಂದ ಕೈ ತೆಗಿಲಿಲ್ಲ ತಕೊಂಡ್ರ ನಾ ಊಟನೇ ಮಾಡಂಗಿಲ್ಲ ತೊಗೊಂಡಾಗ್ಯಪ್ಪ ಈ ನನ್ನಿಂದ ನೀವು ಊಟ ಬಿಡಬೇಡಪ್ಪ ಈಗ ನಾ ಕೈ ತೆಗೀತೀನಿ ತಕೊಂಡೊಂದು ಯಾವಾಗಿಂದ ಎರಡೂ ಕಣ್ಣಿಗೆಂದ ಕೈಯನ್ನು ಹಿಡಿದಿಂದಲ್ಲ ಈಗ ಯಪ್ಪನಾ ನಾ ಎರಡು ಕೈಯಿಂದ ತೆಗ್ದೀನಿ ತಿಳ್ಕೊಂಡು ಯಾವಾಗಿಂದ ಎರಡು ಕೈ ತೆಗೆದ ಮೊದಲು ಕಣ್ಣು ಹೇಗಿದ್ದು ಹಂಗೆ ಇದ್ದು ಏನ್ರಿ ಮೊದಲ ಕಣ್ಣು ಹೇಗಿದ್ದು ಅಲ್ಲ ಹಂಗ ಇದ್ದು ಅವಾಗಿಂದ ದೊಡ್ಯ ಗುರ್ಲಿಂಗ ಇವತ್ತು ನನ್ನ ಮನಸ್ಸಿಗೆ ತೃಪ್ತಿ ಆಯ್ತು ಮಗನ ಇವತ್ತು ನಡಿ ಇವತ್ತು ಸಾಕಿನ ಮಠಕ್ಕೆ ಹೋಗೋಣ ತಿಳ್ಕೊಂಡು ಒಳ್ಳೆ ಅರ್ಧದಾರಿಗಿನಿಂದ ಏನ್ರಿ ಬಂತಾಳ ಮಠಕ್ಕೆ ಕರ್ಕೊಂಡು ಬಂದು ಯಾವ ದೊಡಪ್ಪ ಗುರುಲಿಂಗಪ್ಪ ಮಾರದರಿಗೆ ಏನ್ರಿ ಸ್ವತಃ ಸದ್ಗುರುನಾಥ ಮನಸ್ಸಿಗೆ ಖುಷಿಯಾಗಿ ಯಾಕಂದ್ರೆ ಪರೀಕ್ಷೆ ಮಾಡ್ತಾರಾ ಏನ್ರಿ ಒಬ್ಬ ಗುರುವಿನಿಂದ ಉಪದೇಶ ಪಡಿಬೇಕಾದ್ರ ಏನ್ರಿ ಗುರುವಿನಿಂದ ಏನಾದರೂ ಕೂಡ ನಾವು ಪಡಿಬೇಕಾಗಿತ್ತು ಅಥವಾ ಸುಮಸವನ್ನೇ ಕೊಡ್ಲಕ್ಕಾಗಂಗಿಲ್ಲ ಏನ್ರಿ ಒಂದು ಕಡೆಗೆ ನಾನು ನಿನ್ನೆ ನಿಮ್ಗೊಂದು ಮಾತು ಹೇಳಿದೆ ನಾನು ಒಂದು ಕಡೆಗೆ ಭಕ್ತನಾಗಿರ್ತಕ್ಕಂಥ ಗುರುವಿನನ್ನ ಪರೀಕ್ಷೆ ಮಾಡಬೇಕು ಗುರು ಯೋಗ್ಯ ಅದನ್ನೇನಿಲ್ಲ ಕಂಡ ಕಂಡವರಿಗೆ ಅಂತ ಬೀಳೋದ್ರಿಂದ ನಾವು ಏನು ಮಾಡ್ತೀವಿ ತೊಗೊಂಡು ಕೇಳಿದ್ರೆ ನಾವು ಅಧರ್ಮೀಯರ ಹಾಕಿವೆ ಹೊರತಾಗಿ ಧರ್ಮವಂತರಂದ ಆಗಕ್ಕಾಗಂಗಿಲ್ಲ ಆ ಗುರುವಿನನ್ನು ಕೂಡ ಪರೀಕ್ಷೆ ಮಾಡಬೇಕು ಗುರು ಯೋಗ್ಯ ಅದನ್ನೇನಿಲ್ಲ ಗುರು ಜ್ಞಾನಿ ಅದನ್ನೇನಿಲ್ಲ ಗುರು ತಪಸ್ವಿ ಅದನ್ನಿಲ್ಲ ಅನ್ನೋದನ್ನು ಭಕ್ತರು ಗುರುವಿನನ್ನು ಪರೀಕ್ಷೆ ಮಾಡಬೇಕು ಏನ್ರಿ ಗುರುನು ಕೂಡ ನಾವು ಭಕ್ತರನ್ನ ಪರೀಕ್ಷೆ ಮಾಡಿನೇ ಉಪದೇಶ ಮಾಡ್ತಾನೆ ಹೊರತಾಗಿ ಗಡಿಗೆ ಸುಟ್ಟದ ತಂದಾಗೆ ಅದ ಯೋಗ್ಯ ಅಲ್ಲರಿ ನೀರು ತುಂಬಾಕ ಏನ್ರಿ ಯಾವಾಗಂದ ಮಂತ್ನಾಳು ಶಂಕರ್ಲಿಂಗ ಶಿವಗಳು ಅಂತಾರ ದುಡಿಯ ಬಾ ಇನ್ನ ಬಾ ತಿಕೊಂಡೊಂದು ಕರದಿಂದ ಅಪ್ಪಿಕೊಂಡು ಏನ್ರಿ ಅವನ ಈಟ್ರ ಸಲುವಾಗಿಂದ ಎಷ್ಟು ಕಷ್ಟಪಟ್ಟು ದುಡಪ್ಪ ತಿಳ್ಕೊಂಡು ಹಿಂಗೆ ಕಣ್ತುಂಬ ನೀರು ತೆಗೆದು ಬಾಲೆ ಸ್ನಾನ ಮಾಡಿ ಬಾ ನಿನಗೆ ಉಪದೇಶ ಮಾಡ್ತೀನಿ ತಿಳ್ಕೊಂಡು ಹೋಗಿ ಶಂಕರ್ಲಿಂಗ ಶಿವಗಳು ಸ್ನಾನ ಮಾಡ್ಯಾರ ಹೋಗಿ ಗದ್ಗಿ ಅಂದ ಕುಂತಾರ ದೊಡಪ್ಪ ಮಹಾರಾಜ ಸ್ನಾನ ಮಾಡ್ಕೊಂಡು ಬಂದು ಎದ್ರಿ ಕುಂತಾನ ಏನ್ರಿ ಹೇಳ್ತಾರಲ್ಲ ಬಸವಣ್ಣವರು ಕೇಳಿರಿ ಕೇಳಿರಿ ಒಂದು ವಿಚಿತ್ರವ ಗುರು ಎಂಬ ಗಂಡನು ಶಿಷ್ಯನೆಂಬ ಹೆಂಡತಿಯು ಹಸ್ತ ಮಸ್ತಕದ ಸಂಯೋಗದ ಕೂಟವ ಕೂಡಲು ಯಾವಾಗ ಸದ್ಗುರುನಾಥ ನಮ್ಮ ಮಸ್ತಕದ ಮೇಲೆ ಒಂದು ಹಸ್ತ ಅಂತಕ್ಕಂಥ ಇಟ್ಟು ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನ ಇಷ್ಟಲಿಂಗ ರೂಪದೊಳಗೆ ನಮ್ಮ ಅಂಗೈ ಒಳಗಿಂದ ಕೊಡ್ತಾ ಏನ್ರಿ ಹೇಳ್ತಾರಲ್ಲ ಪರಮಾತ್ಮ ಪರಮಾತ್ಮ ಹೆಂಗದನತ್ತ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ ಭಾಳ ಮಂದಿಯಿಂದ ನಾವು ತಿಳ್ಕೊಂಡಿವಿ ಪರಮಾತ್ಮನ ನೋಡಿರಿ ಏನ್ರಿ ಎತ್ತು ಕೊಡಂದ್ರೆ ನೀವು ನೋಡಿದ ಪರಮಾತ್ಮನೇ ಬೇರೆ ನೀವು ನೋಡಿರಲ್ಲಿ ಪರಮಾತ್ಮನ ನೀವು ನೋಡಿದ ಪರಮಾತ್ಮ ಯಾರು ಒತ್ತು ಕೊಡಂದ್ರ ಜಟ ಏನ್ರೀ ಕೊಳ್ಳಾಮ್ ಹಾಕೊಂಡಾನ ರುದ್ರಾಕ್ಷಿ ಹಾಕೊಂಡನಾ ಕೈಯ್ಯ ಡಮ್ರೂ ಗಿಡದಾನ ಒಂದು ಕೈಯಾಗ ಕಮಾಂಡ್ಲಿ ಹಿಡ್ದಾನ ಹಿಂಗೆಲ್ಲ ನೀವು ನೋಡಿರ್ತೀರಿ ಆದ್ರೆ ನಾವು ನೋಡಿರ್ತಕ್ಕಂಥ ಪರಮಾತ್ಮ ಅದು ಅಲ್ಲ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯನೇ ಪರಮಾತ್ಮ ಚೈತನ್ಯಾತ್ಮನೇ ಪರಮಾತ್ಮ ಏನ್ರಿ ಪರಮಾತ್ಮನ ಅಕ್ಕ ಮದುವೆ ಹೇಳ್ತಾ ರೂಹ್ ಇಲ್ಲದ ಕೇಡಿಲ್ಲದ ಇಲ್ಲದ ಚಲಭಂಗ ಅನ್ವಲಿದೆವ್ವಾ ಅಕ್ಕ ಮದುವೆ ರೂಪ ಇಲ್ಲ ಆಕಾರ ಇಲ್ಲ ಏನು ಇಲ್ಲಾರ್ದಂತ ಅಂತ ರೂಪವಂತನಿಗೆ ನಾವು ಅಲ್ದನ್ನ ಎತ್ತಿಕೊಂಡು ಹೇಳ್ತಾ